ಸರ್ ನಮಸ್ಕಾರ.
ಓ ನಮಸ್ತೆ ನಮಸ್ತೆ ಮೇಡಮ್, ಬನ್ನಿ ಮೇಡಮ್.
ಏನ್ ಸರ್ ಫುಲ್ ಬ್ಯುಸಿನಾ?
ಇಲ್ಲ ಏನಿಲ್ಲ ನಿಮಗೆ, ಅದೇ ಮಾಮೂಲಿ ವಿಡಿಯೋ ಶೂಟ್ಗೆ ನಾವು ರೆಗ್ಯುಲರ್ ಕೊಡ್ತೀವಲ್ಲ ಮೇಡಮ್, ಹಾಗಾಗಿ ಅದಕ್ಕೋಸ್ಕರ ಎಲ್ಲ ಐಟಮ್ಸ್ಗಳನ್ನ ರೆಡಿ ಮಾಡ್ತಾ ಇದೆ.
ಹೌದು. ಹಾಂ
ಅದಕ್ಕೆ ಮುಂಚೆ ನಮ್ಮದು ಇಂಟ್ರೊಡಕ್ಷನ್ ತೊಗೊಂಬಿಡೋಣ ಮೇಡಮ್.
ಹಾಂ ಹಾಂ ಹಾಂ
ನನ್ನ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಡ್ತೀವಿ. ಎರಡು ಶಾಪ್ ಬಂದು Bengaluru Chickpet ರಜ Rajatha Complex ಅಲ್ಲೇ ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪ್ ಇರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ.
ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ, ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತಾರೆ. ಜೊತೆಗೆ ನಮ್ಮ ರಜತ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತೆ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಆಗಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡಿದ್ರೆ ನಾನು ನಿಮಗೆ ಮೂರು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಮೇಡಮ್. ಇದನ್ನಾಕ್ಲ ಇದನ್ನಾಕ್ಲ ಮೇಡಮ್, ಇದನ್ನೇ ಓಪನ್ ಮಾಡಲ ಮೇಡಮ್?
ಈ ಕಲರ್ ಹಾಕಿದ್ರು. ಎಸ್.
ಮೇಡಮ್ ಈ ಸಲ ಒಂದು ಐಟಮ್ ಕೊಡ್ತಾ ಇದ್ದೀನಿ ಮೇಡಮ್, ಕ್ರೇಪ್ ಸಾರಿ ಇದು, ಬೆಣ್ಣೆ ಬೆಣ್ಣೆ ಮೇಡಮ್ ಸಾರಿ, ಮುಟ್ ನೋಡಿ ಮೇಡಮ್, ಸಖತ್ತಾಗಿದೆ ಮೇಡಮ್ ಸಾರಿ.
ಹಾಂ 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 ಹ್ಞೂ ಹೌದು, ಸಾಫ್ಟ್ ಆಗಿದೆ.
ಪಲ್ಲು ರಿಚ್ಚು, ಸೂಪರ್ ಸಾರಿ, ಸಖತ್ತಾಗಿದೆ ಐಟಮ್.
ಹಾಂ
ಬೆಲೆ ಬಂದು ಬರೀ ಮೂರು ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ಓಕೆ.
ಹೆಂಗಿದೆ ನೋಡಿ ಮೇಡಮ್ ಐಟಮ್, ಮುಟ್ ನೋಡಿ ಮೇಡಮ್.
ಓ, ತುಂಬ ಸಾಫ್ಟಾಗಿ ಬ್ಯೂಟಿಫುಲ್ ಆಗಿದೆ sir.
Three thousand three hundred rupees madam, super saree, ಸಖತ್ತಾಗಿದೆ, ವರ್ತಿಯಾಗಿದೆ ಸಾರಿ.
ಹಾಂ ಹಾಂ
ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರಿ, ಬರೀ ಮೂರು ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ. ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ ಅದು, ಸಖತ್ colours, beautiful saris, colour combinations ಅಂತೂ ಸಖತ್ತಾಗಿದೆ.
ಹ್ಞೂ ಹ್ಞೂ
ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದ್ರೆ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ.
ಈಗ ನಾನು ನಿಮಗೆ ಕೊಡ್ತೇನೆ ಒಂದು ಬೆಂಟೆಕ್ಸ್ ಬಾರ್ಡ್ರು ಡಿಸೈನರ್ ಸಾರಿ.
ಓಕೆ.
ಇದರ ಚೆಕ್ಸು, ಪ್ಲೈನು, ಬುಟ್ಟ ಎಲ್ಲ ವೆರೈಟೀಸು ಬರುತ್ತೆ.
ಹ್ಞೂ ಹ್ಞೂ
ಈ ಸಲ ಐಟಮ್ ನಿಮ್ಗೆ ಬರೀ ಮೂರುವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ, ಮೂರುವರೆ ಸಾವಿರ ರೂಪಾಯಿ.
ಮೂರುವರೆ
ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮ್. ಐಟಮ್ ನೋಡಿ ಮೇಡಮ್ ಹೆಂಗಿದೆ, ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಹೇಗಿದೆ ಅಂತಂದರೆ ಪ್ಲೈನು ಇದೆ, ಚೆಕ್ಸು ಇದೆ, ಬುಟ್ಟನೂ ಇದೆ, ಎರಡೂ ಥರ ವೆರೈಟೀಸ್ ಬರುತ್ತೆ ನೋಡಿ.
ಹ್ಞೂ
ಐಟಮ್ ಮಾತ್ರ ಸಖತ್ ಸಾಲಿಡ್ ಐಟಮ್ ಮೇಡಮ್ ನೋಡಿ. ಬೆಲೆ ಬಂದು ನಿಮಗೆ ಮೂರು ಸಾವಿರದ ಐನೂರು ರೂಪಾಯಿ, ಮೂರುವರೆ ಸಾವಿರ ರೂಪಾಯಿ ನೋಡಿ.
ಹ್ಞೂ ಮೂರುವರೆ ಸಾವಿರಗಳು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಆಲ್ ಓವರ್ ಸ್ಯಾರಿ ನಮಗೆ ಬೆಂಟೆಕ್ಸ್ ಬಾರ್ಡ್ರು ವಿತ್ ಚೆಕ್ಸ್ ಇರುತ್ತೆ. ತುಂಬ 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 ಸೂಪರ್ ಆಗಿರುವಂಥ ಸೀರೆ. ಯಾರಿಗಾದ್ರು ಬೇಕು ಅಂದರೆ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್.
ನಿಮಗೆ ಕೊಡ್ತಾ ಇದ್ದೀನಿ ಒಂದು ಸಾಫ್ಟ್ ಸಿಲ್ಕ್ ಸಾರಿ ಮೇಡಮ್. ಈ ಕ್ವಾಲಿಟಿ ಫೀಲ್ ಮಾಡ್ಬೇಕು ಮೇಡಮ್, ಹೆಂಗಿದೆ ಅಂದರೆ ಮೇಡಮ್ ಅಂದರೆ ಸಖತ್ತಾಗಿದೆ ಮೇಡಮ್ ನೋಡಿ.
ಬ್ಯೂಟಿಫುಲ್ ಸಾರಿ, ಮೂರು ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಸಖತ್ ಐಟಮ್ ಮೇಡಮ್ ಇದು.
ವಾವ್
ನೋಡಿ, ಸಾಫ್ಟಾಗಿ ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಇದೆ ಇದನ್ನು ಕೂಡ ನೋಡಿ.
ಸರ್, ಈ ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸರ್. ಇದು ತುಂಬ ಗ್ರ್ಯಾಂಡ್ ಆಗಿ ಲೈಕ್ ರೇಷ್ಮೆ ಸೀರೆಗಳಲ್ಲೆಲ್ಲ ಈ ಕಲರ್ ಇತ್ತಲ್ಲ ಸರ್, ಲೈಟ್ ಬ್ಲೂಗೆ ಪಿಂಕ್ ಕಾಂಬಿನೇಷನ್.
ಒಂದಕ್ಕಿಂತ ಒಂದು ಪ್ರತಿಯೊಂದು ಚೆನ್ನಾಗಿದೆ ಮೇಡಮ್. ಹೌದು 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 ಹೌದು. ಇಲ್ಲ ಮೇಡಮ್, ಈ ಐಟಮೇ ಡಿಫ್ರೆಂಟ್ ಟೋಟಲ್ ಆಗಿ ನೋಡಿ, ಟೋಟಲಿ ವೆರೈಟಿನೇ ಡಿಫ್ರೆಂಟ್ ಇದೆ, ಕಾಮನ್ ವೆರೈಟಿ ಅಲ್ಲ ಅದು, ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ ಸಾರಿ ನೋಡಿ.
ಹಾಂ ಹಾಂ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಥರ ಸಾಫ್ಟ್ ಸಿಲ್ಕ್ ಎಲ್ಲ ಬೇಕಾದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಒಂದಕ್ಕಿಂತ ಒಂದು ಸಖತ್ ನೋಡಿ
ಇದರಲ್ಲಿ ತುಂಬ ವೆರೈಟೀಸ್ ಇದೆ. ಬೆಂಟೆಕ್ಸ್ ಬಾರ್ಡರ್ ಇದೆ, ವಿತೌಟ್ ಬಾರ್ಡ್ರು ಇದೆ, ಗ್ರ್ಯಾಂಡ್ ಬಾರ್ಡರ್ ಇದೆ, ಮತ್ತು ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿದೆ. ಬಾರ್ಡರ್ಲೆಸ್ ಕೂಡ ಸ್ಯಾರೀಸ್ಗಳಲ್ಲಿ ಅವೈಲಬಲ್ ಇದೆ. ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ three thousand eight hundred.
madam. Three thousand eight hundred rupees madam. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಫೋರ್ ತೌಸಂಡ್ ರುಪೀಸ್ ರೇಂಜಲ್ಲಿ ಸಖತ್ತಾಗಿರೋ ಐಟಮ್ ಮೇಡಮ್ ಇದು. ನೋಡಿ,
ಹ್ಞೂ ಹ್ಞೂ
ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್, ಫೋರ್ ತೌಸಂಡು. ವೆರೈಟಿ ಹೆಂಗಿದೆ ನೋಡಿ ಮೇಡಮ್. ಈ ಕಲರ್ಸ್ಗಳು ಡಿಸೈನ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್.
ಎಸ್.
ಒಂದೊಂದು ಕಲರು ಕೂಡ ಸಖತ್ತಾಗಿದೆ ಮೇಡಮ್ ನೋಡಿ. ಎಲ್ಲ ಹೊಸ ಐಟಮೇ, ಒಂದು ಕಾಮನ್ ಇಲ್ಲ ನೋಡಿ, ಕಂಪ್ಲೀಟ್ ಡಿಫ್ರೆಂಟ್ ನೋಡಿ. ಎಲ್ಲ ಹೊಸ ಹೊಸ ವೆರೈಟೀಸ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬ ಗ್ರ್ಯಾಂಡ್ ಆಗಿರುವಂಥ ಸೀರೆಗಳು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏಳು ಮಾಡಿಸುವಂಥ ವೆರೈಟೀಸ್ ಇದಾಗಿರುತ್ತೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇದೆಲ್ಲ ಬಂದು ನಿಮಗೆ ಫೋರ್ ತೌಸಂಡ್ ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಸಾರೀಸ್ ಮೇಡಮ್, ಸಖತ್ತಾಗಿದೆ ಐಟಮ್.
ನೋಡಿ, ಬರೀ ನಾಲ್ಕು ಸಾವಿರ ರೂಪಾಯಿ.
ಎಸ್, ಸಖತ್ತಾಗಿದೆ ಮೇಡಮ್.
ಹೊಸ ಕಲೆಕ್ಷನ್ಸ್ ಯಾವ್ದು ಸರ್?
ರಿಸೆಪ್ಷನ್ ವೇರಬಲ್ ಸಾರಿ ಕೊಡ್ತಾ ಇದ್ದೀನಿ, ಬ್ರೊಕೇಡ್ ಸಾರಿ ನೋಡಿ.
ಓಕೆ,
ಕಂಪ್ಲೀಟು ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ ಬ್ರೊಕೇಡ್ ಸಾರಿ ಮೇಡಮ್.
ಹಾಂ
ಇದು ಬಂದು ಪ್ಯೂರ್ ಬರಲ್ಲ, ಇಮಿಟೇಷನ್ ಸಾರಿ.
ಹ್ಞೂ
ಬೆಲೆ ಬಂದು ನಾಲ್ಕೂವರೆ ಸಾವಿರ ರೂಪಾಯಿ ಮೇಡಮ್.
ನಾಲ್ಕೂವರೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳಂತೂ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ ನೋಡಿ.
ಸೆಲ್ಫಲ್ಲಿ ಸೂಪರ್ ಆಗಿದೆ ಸರ್.
ಏ ಸಖತ್ತ ಸೆಲ್ಫು ಚೆನ್ನಾಗಿದೆ, ಕಾಂಟ್ರಾಸ್ಟ್ ಎರಡೂ ಥರ ಚೆನ್ನಾಗಿದೆ ಮೇಡಮ್ ಇದು.
ಓಕೆ,
ಕಾಂಟ್ರಾಸ್ಟು ಕೂಡ ಸೂಪರ್ ಆಗಿದೆ ಐಟಮ್ ಇದೆ ನೋಡಿ, ಎರಡೂ ಥರ ಇದೆ ಮೇಡಮ್ ಇದು.
ಹ್ಞೂ ಓ ಎರಡು ಕಲರ್ ಇದಲ್ಲ ಬ್ರೋ?
ಕಾಂಟ್ರಾಸ್ಟು ಸೆಲ್ಫ್ ಎರಡೂ ಥರ ಬರುತ್ತೆ, ಎರಡು ಐಟಮ್ ಸೂಪರ್ ಆಗಿದೆ ನೋಡಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಂದರೆ ನಿಮ್ಮ ಹತ್ರ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ಬಂದು ನಿಮಗೆ four thousand five hundred rupees ಆಗಿರುತ್ತೆ ಮೇಡಮ್.
ಬರೀ ನಾಲ್ಕೂವರೆ ಸಾವಿರ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಒಂದು ಟಿಶ್ಯೂ ಸಾರಿ.
ಹಾಂ ಹಾಂ
ಇದು ಐದು ಸಾವಿರ ರೂಪಾಯಿಂದ ಆರು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ ಮೇಡಮ್.
ಓಕೆ, ಡಿಫ್ರೆಂಟ್ ಆಗಿದೆ ಸರ್ ಟಿಶ್ಯೂ.
ಒಂದು ಸಖತ್ತಾಗಿದೆ ಮೇಡಮ್, ಟೋಟಲಾಗಿ ಸೆಲೆಬ್ರಿಟಿ ಸಾರಿ ಇದು.
ಹ್ಞೂ ಹ್ಞೂ
ನೀವೇನು ಪ್ಯೂರಲ್ಲಿ ಐವತ್ತು ಸಾವಿರ ರೂಪಾಯಿ ಸೀರೆ ಏನು ಉಡ್ತೀರಾ, same to same saree madam ಇದು.
ಹ್ಞೂ ಹ್ಞೂ
ಸಖತ್ತಾಗಿದೆ ಐಟಮು, ಬ್ಯೂಟಿಫುಲ್ ಸಾರೀಸು.
ವಾ
ಕಲರ್ಸ್ಗಳು ನೋಡಿ ಮೇಡಮ್ ಹಿಂಗಿದೆ ನೋಡಿ.
ಸರ್, ನೋಡೋಕೆ ಪ್ಯೂರ್ ಲುಕ್ಕೇ ಬಂದ್ಬಿಡುತ್ತಲ್ಲ ಸರ್.
ಏ ಸಖತ್ ಸಾರಿ ಮೇಡಮ್ ಇದು, ಸೂಪರ್ ಆಗಿದೆ ಸಾರಿ. ಒಂದಕ್ಕಿಂತ ಒಂದು ಸಖತ್ ಮೇಡಮ್. ಆ ಡಿಸೈನ್ಗಳಾಗಲಿ ಕಲರ್ಗಳಾಗಲಿ ಇದು ನೋಡಿ ಮೇಡಮ್ ಹೆಂಗಿದೆ ಇದು ನೋಡಿ,
ಇದ್ರ ಉಟ್ರೇ ಇದ್ರ ಲುಕ್ ಗೊತ್ತಾಗೋದು.
ಮಸ್ತ್ ಐಟಮ್ ಮೇಡಮ್ ಇದು. ಆ ಬೆಲೆಗೆ ನಿಮಗೆ ಖುಷಿಯಾಗಿ ಉಡ್ಬೋದು ನೀವು ಸರ್. ಇಲ್ಲಿ ನೋಡಿ, ಯಾವ್ದು ತಗೊಳ್ತೀರ ಯಾವ್ದು ಬಿಡ್ತೀರ ನೋಡಿ. ಇದು ಹೆಂಗಿದೆ ನೋಡಿ, ಲ್ಯಾವೆಂಡ್ರ್ ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಐಟಮು, ಬ್ಯೂಟಿಫುಲ್ ಆಗಿದೆ ಸಾರೀಸು. ಬೆಲೆನೂ ಕೂಡ ತುಂಬ ರೀಸನಬಲ್, ಐದರಿಂದ ಆರು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್.
Yeah,
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೂರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು ಐದೂವರೆ ಆರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much.